Hi friends, welcome back to A V Shetty channel. ಗೌರವಾನ್ವಿತ ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡು ಸಾವಿರ ಇಪ್ಪತ್ತೈದು. ಈ ಕೆಲಸ ನಾವು ನಾಳೆಯಿಂದ ಅಂದರೆ ಐದು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಹದಿನೇಳರವರೆಗೆ ಮತ್ತು ಅದಾದ ನಂತರ ಇನ್ನೊಂದು ಹಂತದಲ್ಲಿ ಶಿಬಿರದ ರೂಪದಲ್ಲಿ ಇಪ್ಪತ್ತೊಂದರವರೆಗೆ ಈ ಕೆಲಸವನ್ನು ಎರಡು ಹಂತದಲ್ಲಿ ನಾವೀಗ ಮಾಡಬೇಕಾಗಿದೆ. ಈಗಾಗಲೇ ರಾಜ್ಯದೆಲ್ಲ ಕಡೆ ತರಬೇತಿಗಳನ್ನು ನೀಡಿದ್ದಾರೆ. ರಾಜ್ಯದ ಪ್ರತಿಯೊಂದು ಪರಿಶಿಷ್ಟ ಜಾತಿ ಕುಟುಂಬದ ಸಮಗ್ರ ಸಮೀಕ್ಷೆಯನ್ನು ಕೈಗೊಂಡು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ವಿಶ್ಲೇಷಣೆ ಮಾಡಿ ಒಳ ಮೀಸಲಾತಿ ವರ್ಗೀಕರಣ ಮಾಡಿ ಸರ್ಕಾರಕ್ಕೆ ಶಿಫಾರಸು ಮಾಡುವ ಜವಾಬ್ದಾರಿಯನ್ನು ಈ ಆಯೋಗವು ಹೊಂದಿರುತ್ತದೆ. ಅದರಡಿಯಲ್ಲಿ ನಾವೆಲ್ಲ ಇಂದು ನೀಡುವ ಈ ಆ್ಯಪ್ನ ಮೂಲಕ ಸಮೀಕ್ಷೆ ಮಾಡಬೇಕಿದೆ. ಅದು ಹೇಗೆ ಅಂತ ವಿವರವಾಗಿ ನೋಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಇಂತಹ ಮಾಹಿತಿಗಳ ಮುಂದೆ ಬರುವ ಶೈಕ್ಷಣಿಕ ವಿಡಿಯೋಸ್ ನಿಮಗೆ ಸಿಗಬೇಕಂದ್ರೆ ಈಗಲೇ ಎ ವಿ ಶೆಟ್ಟಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಆಲ್ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮಾಡಿದಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮಾಡಿದ ತಕ್ಷಣ ಬರುತ್ತೆ. ನಮ್ಮವರನ್ನು ನಮ್ಮವರೇ ಬೆಳೆಸಬೇಕಲ್ವಾ, ಅದಕ್ಕೋಸ್ಕರ ಈ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ let us start the video. Mobile ನಂಬರನ್ನು hockey O T P entry ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮಗೆ ಈ ರೀತಿಯ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಡ್ಯಾಶ್ ಬೋರ್ಡ್. ಇದರಲ್ಲಿ ಸಮೀಕ್ಷೆಯನ್ನು ಪ್ರಾರಂಭಿಸಿ ಮತ್ತು ಬಾಕಿ ಇರುವ ಪಟ್ಟಿ ಎರಡು ತೋರಿಸುತ್ತೆ. ಈಗ ಬಾಕಿ ಇರುವ ಪಟ್ಟಿ ತೋರಿಸೋದಿಲ್ಲ, ಯಾಕಂದರೆ ಇನ್ನೂ ನಮ್ಮ ಫೋನ್ ನಂಬರಿಗೆ ಇದು ಡೆಮೋ ಆಗಿರೋದ್ರಿಂದ ತೋರಿಸೋದಿಲ್ಲ. ಸಮೀಕ್ಷೆಯನ್ನು ಪ್ರಾರಂಭಿಸಿ ಕ್ಲಿಕ್ ಮಾಡಿ. ಆಗ enter voter list serial number ಅಂತ ಕೇಳುತ್ತೆ. ಇಲ್ಲಿ ಸೀರಿಯಲ್ ನಂಬರನ್ನು, ವೋಟರ್ ಲಿಸ್ಟಲ್ಲಿರುವಂಥ ಸೀರಿಯಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಒಂದು ವೇಳೆ ವೋಟರ್ ಲಿಸ್ಟಲ್ಲಿ ಆ ಫ್ಯಾಮಿಲಿ ಇರಲಿಲ್ಲ ಅಂತಂದರೆ ಈಗ ಕೆಳಗೆ ಕೊಟ್ಟಿರುವಂಥ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜಾತಿ ಅಲ್ಲ ಅಂತ ತೋರಿಸುತ್ತೆ. ಒಂದು ವೇಳೆ ಪರಿಶಿಷ್ಟ ಜಾತಿ ಅಲ್ಲದ ಮನೆಗೆ ಹೋಗಿದರೆ ಇದನ್ನು ಟಚ್ ಮಾಡಿ. ನನ್ನನ್ನು ಒಳಗೊಂಡಂತೆ ಕುಟುಂಬ ಸದಸ್ಯರ ಸಂಖ್ಯೆ ಅಂತ ಕೇಳುತ್ತೆ. ಈಗ ನಿಮ್ಗೆ ಯಾರು ಮಾಹಿತಿ ಕೊಡ್ತಿರ್ತಾರಲ್ಲ ಅವರನ್ನು ಹಿಡ್ಕೊಂಡು ಅವರು ಎಷ್ಟು ಜನ ಇರ್ತಾರೆ ಅನ್ನೋದನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ.
ನೆಕ್ಸ್ಟ್ ಮನೆಯ ಸಂಖ್ಯೆ, ಹೌಸ್ ನಂಬರ್ ಇದ್ದರೆ ಹಾಕಬೇಕು, ಇರಲಿಲ್ಲ ಅಂತಂದರೆ ನಾವಿಲ್ಲಿ ಡಬಲ್ ಝೀರೋ ಅಂತ ಹಾಕಿಬಿಟ್ಟು ಸಲ್ಲಿಸು ಮೇಲೆ ಕ್ಲಿಕ್ ಮಾಡಬೇಕು. ಆಗ ಡಾಟಾ ಸೇವ್ಡ್ ಅಂತ ತೋರಿಸುತ್ತೆ. ಕಂಟಿನ್ಯೂ ಅಂತೇಳಿ ಕ್ಲಿಕ್ ಮಾಡಿ ಮತ್ತೆ ಪ್ರಾರಂಭದಿಂದ ನೆಕ್ಸ್ಟ್ ಮನೆಯ ಸಮೀಕ್ಷೆಗೆ ನಾವು ಹೋಗ್ತೀವಿ. ಆಗ ನೆಕ್ಸ್ಟ್ ಮನೆಯ ಸಮೀಕ್ಷೆಯನ್ನು ಒತ್ತಿದಾಗ ಇಲ್ಲಿ ವೋಟರ್ ಲಿಸ್ಟ್ ಸಂಖ್ಯೆ ಇರಲಿಲ್ಲ ಅಂದರೆ ಈ ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿಬಿಟ್ಟು ಪರಿಶಿಷ್ಟ ಜಾತಿ ಮನೆಯಾಗಿತ್ತು ಅಂತಂದರೆ ಅದನ್ನು ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಆಯ್ಕೆಯನ್ನು ಆರಿಸಿ ಅಂತ ಇರುತ್ತೆ, ಆಯ್ಕೆ ಮಾಡ್ಕೊಳ್ಬೇಕು ನಾವಿಲ್ಲಿ. ಅದರಲ್ಲಿ ಪಡಿತರ ಚೀಟಿನ ಅಥವಾ ಆಧಾರ್ ಸಂಖ್ಯೆನ ಅಂತ ಕೇಳುತ್ತೆ. ನಾವು ಪಡಿತರ ಚೀಟಿಯನ್ನೇ ಆಯ್ಕೆ ಮಾಡ್ಕೊಳ್ಬೇಕು. ಯಾಕೆ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಆಧಾರ್ ಸಂಖ್ಯೆ ಹಾಕೊಂಡ್ರೆ ಏನಾಗುತ್ತೆ ಅಂತ ನೋಡೋಣ. ಆಧಾರ್ ಸಂಖ್ಯೆ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ಆಧಾರ್ ಸಂಖ್ಯೆ ನಮೂದಿಸ್ಬೇಕಿಲ್ಲಿ. ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿದಾಗ ಕುಟುಂಬದಲ್ಲಿ ಜಾತಿ ವರ್ಗ ಸಂಖ್ಯೆ ವರ್ಗ ಲಭ್ಯವಿಲ್ಲ ಅಂತ ಕೇಳುತ್ತೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಆಗ ಸದಸ್ಯರನ್ನ ಸೇರಿಸಿ ಅಂತೇಳಿ ಕೊಡುತ್ತೆ. ಈಗ ಈ ಕುಟುಂಬದ ಎಲ್ಲ ಸದಸ್ಯರನ್ನ ನಾವೀಗ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಇದೇ ಮನೆ ನಂಬರ್. ನಾನು ಒಬ್ಬ ವ್ಯಕ್ತಿಯ ಆಧಾರ್ ಕಾರ್ಡನ್ನು ಹಾಕಿದ ಸಲುವಾಗಿ ಕೇವಲ ಒಂದು ವ್ಯಕ್ತಿಯ ಡೀಟೇಲ್ಸ್ ಮಾತ್ರ ಬಂದಿದೆ. ಉಳಿದ ಸದಸ್ಯರನ್ನು ನಾವು ಸೇರಿಸಬೇಕಾಗುತ್ತೆ. ಒಂದು ವೇಳೆ ನಾವು ಇದರ ಬದಲಾಗಿ ಪಡಿತರ ಚೀಟಿಯ ಸಂಖ್ಯೆಯನ್ನು ಹಾಕಿದರೆ ಏನಾಗ್ತಿತ್ತು ಅಂತ ಬ್ಯಾಕ್ ಹೋಗ್ಬಿಟ್ಟು ನೋಡೋಣ. ಈಗ ಇಲ್ಲಿರುವಂಥ ಸದಸ್ಯರನ್ನು ನಾವು ಸದಸ್ಯರನ್ನು ಸೇರಿಸಿ ಅಂತೇಳಿ ಅವ್ರ ಹೆಸರು, ಹುಟ್ಟಿದ ದಿನಾಂಕ, ಲಿಂಗವನ್ನು ಆಯ್ಕೆ ಮಾಡಿ ಓಕೆ ಕೊಟ್ಟು ಆಗ ಮುಂದುವರಿಬೇಕಾಗುತ್ತೆ. ಒಂದು ವೇಳೆ ನಾವು ಪಡಿತರ ಚೀಟಿಯನ್ನು ಹಾಕಿದರೆ ಏನಾಗುತ್ತೆ ನೋಡೋಣ. ಈಗ ಬ್ಯಾಕ್ ಹೋಗ್ಬಿಟ್ಟು ಪರಿಶಿಷ್ಟ ಜಾತಿ ಅಂತ ಟಿಕ್ ಮಾಡ್ತೀನಿ. ಆಯ್ಕೆ ಮಾಡಿ ಅಂದಾಗ ಪಡಿತರ ಚೀಟಿಯನ್ನು ಆಯ್ಕೆ ಮಾಡ್ತೀನಿ. ಈಗಿಲ್ಲಿ ಪಡಿತರ ಚೀಟಿ ಸಂಖ್ಯೆಯನ್ನು ಎಂಟ್ರಿ ಮಾಡ್ತೀನಿ. ಪಡಿತರ ಚೀಟಿ ಸಂಖ್ಯೆ ಎಂಟ್ರಿ ಮಾಡಿ ಸಲ್ಲಿಸು ಕೊಟ್ಟಾಗ ಈ ರೀತಿ ಮತ್ತೆ ಸೇಮ್ ಕುಟುಂಬ ಜಾತಿ ವರ್ಗ ಲಭ್ಯವಿಲ್ಲ ಅಂತ ಕೇಳುತ್ತೆ. ಕಂಟಿನ್ಯೂ ಕೊಡಿ. ಆಗ ನೋಡಿ, ನೀವಿಲ್ಲಿ ನೋಡ್ಬೋದು ಆ ಕುಟುಂಬದಲ್ಲಿರುವಂತಹ ಮೂರು ವ್ಯಕ್ತಿಗಳ ಡೀಟೇಲ್ಸ್ ಬಂತು ಫ್ರೆಂಡ್ಸ್. ಈ ರೀತಿ ನಾವಿಲ್ಲಿ ಒಂದು ಗಮನಿಸಬೇಕಾದಂಥ ವಿಷಯ ಏನಂದರೆ, ಆಲ್ಮೋಸ್ಟ್ ಆಲ್ ಎಲ್ಲರ ಹತ್ರ ಕೂಡ ನಾವು ಪಡಿತರ ಚೀಟಿಯನ್ನೇ ಪಡೆಯಲು ಪ್ರಯತ್ನಿಸಬೇಕು. ಯಾಕಂದರೆ ಆಧಾರ್ ಕಾರ್ಡ್ ಇದ್ದರೆ ಮತ್ತೆ ಕುಟುಂಬದ ಎಲ್ಲ ಜನರ ಡೀಟೇಲ್ಸನ್ನು ನಾವು ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಆ ನೈಂಟಿ ನೈನ್ ಪರ್ಸೆಂಟ್ ಪಡಿತರ ಚೀಟಿಯನ್ನೇ ನಾವು ಆಯ್ಕೆ ಮಾಡಿಕೊಂಡು ಹಾಕಿದರೆ ನಮಗೆ ಕೆಲಸ ಕಡಿಮೆ ಆಗುತ್ತೆ. ಇದೊಂದು ನಾವು ಚೆನ್ನಾಗಿ ನೆನಪಿಟ್ಕೊಂಡಿರಬೇಕು. ಇದಾದ ನಂತರ ನಾವೇನಾದರೂ ಇನ್ನೂ ಸದಸ್ಯರನ್ನು ಸೇರಿಸುವಂಗಿದ್ರೆ ಸದಸ್ಯರನ್ನು ಸೇರಿಸಿ ಆ್ಯಡ್ ಅಂತೇಳಿ ಅದರಲ್ಲಿ ಸದಸ್ಯರನ್ನು ಸೇರಿಸುವಂತೆ ನಾವು ಮಾಡ್ಬೋದು.
ಈಗ ನಾನು ಒಬ್ಬರನ್ನ ಆ್ಯಡ್ ಮಾಡ್ತಿದ್ದೀನಿ. ಇದು ದಿನಾಂಕ ಇದರಲ್ಲಿ ಹೋಗ್ಬಿಟ್ಟು ಇಲ್ಲಿ ಮೇಲೆ ಕಾಣಿಸುತ್ತಲ್ಲ ಇಯರ್, ಆ ಇಯರನ್ನು ಟಚ್ ಮಾಡಿದಾಗ ಫುಲ್ ಇಯರ್ ಲಿಸ್ಟ್ ಬರುತ್ತೆ. ನಮಗೆ ಯಾವ ಇಯರ್ ಬೇಕೋ ಆ ಇಯರನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಆಮೇಲೆ ಆ ಇಯರ್ನ ಮಂತ್ ಬೇಕಂದರೆ ಮಂತ್ ಡೇಟ್ ಇಲ್ಲಿ ಚೇಂಜ್ ಮಾಡಿಕೊಂಡು ನಾವು ಬೇಗ ಸರ್ಚ್ ಮಾಡ್ಬೋದು. ಅದು ಬಿಟ್ಟು ನೀವು ಒಂದೊಂದು ಹುಡುಕ್ತಾ ಹೋದರೆ ತುಂಬ ಲೇಟ್ ಆಗುತ್ತೆ. ಈ ರೀತಿ ನಾವು ಮಾಡಿಬಿಟ್ಟು ಏನು ಮಾಡಬೇಕು, ಒಂದು ಡೇಟ್ ನಮಗೆ ಯಾವ್ದು ಬೇಕಾಗಿತ್ತೋ ಆ ಡೇಟನ್ನು ಸೆಲೆಕ್ಟ್ ಮಾಡಿಬಿಟ್ಟು ಲಿಂಗವನ್ನು ಆಯ್ಕೆ ಮಾಡಿಕೊಂಡು ಓಕೆ ಹೊಡಬೇಕು ಫ್ರೆಂಡ್ಸ್. ಆಗ ಆ ವ್ಯಕ್ತಿಯ ಡೀಟೇಲ್ಸ್ ಇಲ್ಲಿ ಆ್ಯಡ್ ಆಗುತ್ತೆ. ಆ ವ್ಯಕ್ತಿ ಗಂಡು ಆದ ಕಾರಣ ಈಗ ಮೇಲೆ ಬಂದಿದೆ, ಅವರನ್ನೇ ಮುಖ್ಯಸ್ಥರಂತ ನಿಯೋಜಿಸಿ ಅಂತ ಕೇಳುತ್ತೆ. ಆಗ ಹೆಡ್ ಆಫ್ the family ಅಂತ ಇವರನ್ನು ನಿಯೋಜಿಸಬೇಕು. ಕಂಟಿನ್ಯೂ ಹೊಡೀರಿ. ನೆಕ್ಸ್ಟ್ ಸಮೀಕ್ಷೆಯನ್ನು ಪ್ರಾರಂಭಿಸಿ. ಕೆಳಗೆ ಸಮೀಕ್ಷೆ ಅನ್ನೋ ಬಟನನ್ನು ಕ್ಲಿಕ್ ಮಾಡಿ. ಸಮೀಕ್ಷೆ ಅಂತೇಳಿ ನಾವು ಬಟನನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಒಪ್ಪಿಗೆ ಪತ್ರದ ಅಗತ್ಯ ಇರುತ್ತೆ. ಅದು ಅದನ್ನು ನಾವು ಕೆಳಗೆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಹೋಗಬೇಕು. ಈ ಮುಂದಿನ ಎಲ್ಲ ಹಂತಗಳು ಈಗಾಗಲೇ ನಾವು ತರಬೇತಿಯಲ್ಲಿ ಕಲ್ತಿದ್ದೀವಿ ಹಾಗೂ ತುಂಬ ಯೂಟ್ಯೂಬರ್ಸ್ ಯಾವ ರೀತಿ ಆ್ಯಪ್ ಮೂಲಕ ತುಂಬಬೇಕು ಅನ್ನೋದನ್ನು ತೋರಿಸಿದಾರಲ್ಲ, ಸೇಮ್ ಅದೇ ರೀತಿ ಇರುತ್ತೆ. ಈ ಮುಂಚೆ ಹೇಳಿದಂತಹ ಕೆಲವೊಂದು ಚೇಂಜಸ್ ಮಾತ್ರ ಹೇಳಬೇಕಾಗಿರೋದ್ರಿಂದ ನಾನು ಈ ವಿಡಿಯೋ ಮಾಡಿದ್ದೀನಿ. ಈ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಇಂಥ ಅಪ್ಡೇಟ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. Thank you friends.